ಅಮ್ಮ, ಅತ್ತಿಗೆಗೆ ಜಾಬ್ ಮಾಡಲು ಕಳಿಸಿಕೊಡಬೇಡ. ಒಂದು ವೇಳೆ ಅತ್ತಿಗೆ ಜಾಬ್ ಮಾಡಲು ಹೋಗುತ್ತಿದ್ದರೆ ಮನೆಯ ಎಲ್ಲ ಕೆಲಸಗಳು ನೀನೇ ಮಾಡಬೇಕಾಗುತ್ತದೆ. ಅತ್ತಿಗೆ ಏನು ಮಾಡುವುದಿಲ್ಲ. ನೋಡು ಅಮ್ಮ, ಇದರ ಬಗ್ಗೆ ವಿಚಾರ ಮಾಡು. ಮತ್ತೆ ಅತ್ತಿಗೆಗೆ ಜಾಬ್ ಮಾಡುವುದು ಏನು ಅವಶ್ಯಕತೆ ಇದೆ? ಅಣ್ಣ ಜಾಬ್ ಮಾಡುತ್ತಿದ್ದಾನೆ ಮತ್ತು ಅವನ ಸಂಬಳ ತುಂಬ ಚೆನ್ನಾಗಿದೆ, ಅದರಲ್ಲಿ ಆರಾಮಾಗಿ ಮನೆ ನಡೆಯಬಹುದು ಅಂತ ಖುಷಿ ಅವಳ ಅಮ್ಮ ಮಹಾದೇವಿಗೆ ಹೇಳುತ್ತಾಳೆ. ಮಗಳ ಮಾತು ಕೇಳಿ ಅವಳ ಅಮ್ಮ ಮಗಳಿಗೆ ಹೇಳುತ್ತಾಳೆ, ಮಗಳೇ, ನಿನ್ನ ಅತ್ತಿಗೆ ಇಷ್ಟು ವರ್ಷ ಕಷ್ಟಪಟ್ಟು ಓದಿ ಈ ಜಾಬ್ ಪಡೆದುಕೊಂಡಿದ್ದಾಳೆ ಮತ್ತು ಈಗಿನ ಕಾಲದಲ್ಲಿ ಸರ್ಕಾರಿ ನೌಕರಿ ಸಿಗುವುದು ತುಂಬ ಕಠಿಣ ಆಗಿಬಿಟ್ಟಿದೆ. ಇಂಥದರಲ್ಲಿ ಅವಳಿಗೆ ಸಿಕ್ಕಿದ ನೌಕರಿ ಬೇಡ ಅಂತ ಹೇಳುವುದಾ? ಅವಳಿಗೆ ಜಾಬ್ ಮಾಡುವುದು ಇಷ್ಟ ಇದೆ, ಮಾಡಲಿ ಬಿಡು, ನಾವೇಕೆ ಬೇಡ ಅಂತ ಹೇಳೋಣ? ಮತ್ತೆ ನಿನ್ನ ಮದುವೆ ಆದ ಮೇಲೆ ನಿನಗೆ ಏನಾದರೂ ಮಾಡಬೇಕು ಅಂತ ಇಷ್ಟ ಇದ್ದರೆ ಆವಾಗ ನಿನ್ನ ಅತ್ತೆ ಬೇಡ ಅಂತ ಹೇಳಿದರೆ ನಿನಗೆ ಹೇಗೆ ಅನಿಸಬಾರದು ಅಂತ ಅವಳ ಅಮ್ಮ ಮಗಳಿಗೆ ಕೇಳುತ್ತಾಳೆ. ಅಮ್ಮ, ನಾನು ಮದುವೆ ಮಾಡಿಕೊಂಡು ಕೆಲಸ ಗಿಲಸ ಮಾಡುವುದಿಲ್ಲ. ನಾನು ಗಂಡನ ದುಡ್ಡಲ್ಲಿ ಮನೆ ನೋಡಿಕೊಳ್ಳುತ್ತಾ ಆರಾಮಾಗಿ ಮನೆಯಲ್ಲಿ ಇರುತ್ತೇನೆ. ಮತ್ತೆ ಮನೆಯಲ್ಲಿ ಕೆಲಸ ಕಡಿಮೆ ಇರುತ್ತಾ? ನಿನಗೆ ಏನು ಇಷ್ಟ ಇದೆಯೋ ಅದನ್ನೇ ಮಾಡು. ಎಲ್ಲರ ಇಷ್ಟಗಳು ಒಂದೇ ಇರುವುದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಅತ್ತಿಗೆಗೆ ಜಾಬ್ ಮಾಡುವುದು ಇಷ್ಟ, ಅವಳ ಇಷ್ಟದಂತೆ ಅವಳು ಮಾಡಲಿ ಅಂತ ಮಹಾದೇವಿ ಮಗಳಿಗೆ ಹೇಳುತ್ತಾಳೆ. ಅಮ್ಮನ ಮಾತು ಕೇಳಿ ಆವಾಗ ಖುಷಿ ಸುಮ್ಮನಾಗುತ್ತಾಳೆ. ಸುಮ ಈಗ ಜಾಬ್ಗೆ ಹೋಗುತ್ತಿರುತ್ತಾಳೆ. ಒಂದೆರಡು ತಿಂಗಳ ನಂತರ ಖುಷಿಗೆ ಅದೇ ಸಿಟಿಯಿಂದ ಒಂದು ಒಳ್ಳೆಯ ಮನೆತನದ ಸಂಬಂಧ ಬರುತ್ತೆ. ಖುಷಿಗೆ ಮದುವೆ ಮಾಡಿ ಕಳಿಸಿಕೊಡುತ್ತಾರೆ. ಒಂದು ದಿನ ಸುಮಾಗೆ ಬೆಳಗ್ಗೆ ಎದ್ದೇಳಲು ಲೇಟಾಗಿತ್ತು. ಈಗ ಕೆಳಗಡೆ ಬಂದು ನಾಷ್ಟ ಮಾಡಿ ರೆಡಿಯಾಗಿ ಸ್ಕೂಲ್ಗೆ ಹೋಗಲು ಲೇಟಾಗುತ್ತಿತ್ತು. ಅದಕ್ಕೆ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ, ಇವತ್ತಿನ ಬ್ರೇಕ್ಫಾಸ್ಟ್ ನಾನು ಮಾಡುತ್ತೇನೆ, ನೀನು ಹೋಗು, ಸ್ಕೂಲ್ಗೆ ಹೋಗಲು ರೆಡಿಯಾಗು ಅಂತ ಹೇಳಿ ಸೊಸೆಗೆ ಕಳಿಸಿ ತಾನು ಕಿಚನ್ಗೆ ಬಂದು ಉಪಮಾ ಮಾಡುತ್ತಿರುತ್ತಾಳೆ. ಸುಮಾ ಸೀರೆ ಸರಿ ಮಾಡಿಕೊಳ್ಳುತ್ತಾ ಕಿಚನ್ ಕಡೆ ಹೋಗುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ನಾದಿನಿ ಖುಷಿ ಬರುತ್ತಿರುವುದನ್ನು ನೋಡಿ ಅಲ್ಲೇ ನಿಲ್ಲುತ್ತಾಳೆ. ಖುಷಿ ಬಂದು ನೋಡುತ್ತಾಳೆ ಅವಳ ಅಮ್ಮ ಕಿಚನ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನು. ಆವಾಗ ಅತ್ತಿಗೆಗೆ ಹೇಳುತ್ತಾಳೆ, ಅತ್ತಿಗೆ, ನೀವು ಮೇಕಪ್ ಆಗ್ತಾ ಇದ್ದೀರಾ, ನಮ್ಮ ಅಮ್ಮ ಕಿಚನ್ನಲ್ಲಿ ಕೆಲಸ ಮಾಡುತ್ತಿದ್ದಾರಾ ಅಂತ ಕೇಳುತ್ತಾಳೆ. ಇಲ್ಲ ಖುಷಿ, ಇವತ್ತು ನನಗೆ ಎದ್ದೇಳಲು ಸ್ವಲ್ಪ ಲೇಟಾಗಿತ್ತು, ಅದಕ್ಕೆ ಅತ್ತೆನೇ ಹೇಳಿದರು ಅವರೇ ಬ್ರೇಕ್ಫಾಸ್ಟ್ ಮಾಡುತ್ತಾರೆ ಅಂತ, ಅದಕ್ಕೆ ನಾನು ರೆಡಿ ಆಗುತ್ತಿದ್ದೇನೆ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಮಹಾದೇವಿ ಬಂದು ಹೇಳುತ್ತಾಳೆ, ಈಗ ಅದೆಲ್ಲ ಬಿಡಿ, ಬಂದು ನಾಷ್ಟ ಮಾಡಿ ಅಂತ ಸೊಸೆ ಮತ್ತು ಮಗಳಿಗೆ ಹೇಳುತ್ತಾಳೆ.
ಮತ್ತು ಮಗಳಿಗೆ ಕೇಳುತ್ತಾಳೆ, ಮತ್ತೆ ಮಗಳೇ, ನೀನು ಇಷ್ಟು ಬೇಗ ಇಲ್ಲಿಗೆ ಬಂದಿದ್ದೆ, ನಿನ್ನ ಮನೆಯಲ್ಲಿ ಯಾರು ನಾಷ್ಟ ಮಾಡುತ್ತಿದ್ದಾರೆ ಅಂತ ಕೇಳುತ್ತಾಳೆ. ಅಮ್ಮ, ನಾನು ಬೆಳಗ್ಗೆನೆ ನಾಷ್ಟ ಎಲ್ಲ ಮಾಡಿಟ್ಟು ಬಂದಿದ್ದೇನೆ. ಇವತ್ತು ಇವರಿಗೆ ಆಫೀಸ್ಗೆ ಬೇಗ ಹೋಗುವುದಿತ್ತು ಮತ್ತು ಅತ್ತೆಗೂ ಆಸ್ಪತ್ರೆಗೆ ಹೋಗುವುದಿತ್ತು, ಅದಕ್ಕೆ ಬೇಗ ಮಾಡಿದೆ. ಅಲ್ಲಿ ನನ್ನ ಸಹಾಯ ಮಾಡುವವರು ಯಾರಿದ್ದಾರೆ? ನನ್ನ ಅತ್ತೆಯಂತೂ ಒಂದು ಕೆಲಸ ಮಾಡುವುದಿಲ್ಲ ಅಂತ ಹೇಳುತ್ತಾಳೆ. ಅವಳ ಅಮ್ಮ ಹೇಳುತ್ತಾಳೆ, ನಿನ್ನ ಅತ್ತೆಗೆ ಹುಷಾರಿರುವುದಿಲ್ಲ, ಅದಕ್ಕೆ ನೀನೇ ಮಾಡಬೇಕಾಗುತ್ತದೆ. ಮತ್ತೆ ಅವರೊಬ್ಬರಿಗೆ ಆಸ್ಪತ್ರೆಗೆ ಕಳಿಸಿಕೊಟ್ಟಿದ್ದೀಯಾ, ಅವರ ಜೊತೆ ನೀನು ಹೋಗಿಲ್ವಾ ಅಂತ ಅವಳ ಅಮ್ಮ ಕೇಳುತ್ತಾಳೆ. ಅಮ್ಮ, ಅತ್ತೆಯ ಜೊತೆ ಮಾವ ಹೋಗಿದ್ದಾರೆ. ಮಾವ ಇದ್ದಾರಲ್ಲ, ಮತ್ತೆ ನಾನೇಕೆ ಹೋಗಬೇಕು? ಅದೆಲ್ಲ ಏನು ಕೇಳ್ತಾ ಇದೀಯಾ ಅಮ್ಮ, ಬಿಟ್ಟು ಬಿಡು, ಈಗ ನಾನು ಇಲ್ಲಿ ನಿನಗೆ ನೋಡೋಕ್ಕೆ ಬಂದಿದ್ದೀನಿ ಅಂತ ಖುಷಿ ಹೇಳುತ್ತಾಳೆ. ಆವಾಗ ಅವಳ ಅಮ್ಮ ಸುಮ್ಮನಾಗುತ್ತಾಳೆ. ಉಪ್ಪಮ್ಮ ಮಾಡಿದ್ದನ್ನು ನೋಡಿ ಖುಷಿ ಹೇಳುತ್ತಾಳೆ, ಅತ್ತಿಗೆ ನನಗೆ ಇದು ಇಷ್ಟ ಇಲ್ಲ, ಇವತ್ತು ನೀವು ಸ್ಕೂಲ್ಗೆ ರಜೆ ಹಾಕಿ ನನ್ನ ಸಲುವಾಗಿ ಇವತ್ತು ನೀವು ಮನೆಯಲ್ಲಿಯೇ ಇರಿ ಅಂತ ಹೇಳುತ್ತಾಳೆ. ಆದರೆ ಖುಷಿ, ಸ್ಕೂಲ್ಗೆ ಹೋಗದಿದ್ದರೆ ಮಕ್ಕಳ ಸಿಲೆಬಸ್ ಹಿಂದೆ ಬೀಳುತ್ತೆ, ನೀವು ಒಂದು ದಿನ ಪಾಠ ಹೇಳದಿದ್ದರೆ ಮಕ್ಕಳೇನೂ ದಡ್ಡ ಆಗುವುದಿಲ್ಲ. ಮತ್ತೆ ಯಾವತ್ತಾದರೂ ನೀವು ನಾನು ಮನೆಗೆ ಬಂದಾಗ ಮನೆಯಲ್ಲಿದ್ರಾ? ಅದಕ್ಕೆ ಇವತ್ತು ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಖುಷಿ ಹೇಳುತ್ತಾಳೆ. ಖುಷಿಯ ಮಾತು ಕೇಳಿ ಸುಮಾ ಹೇಳುತ್ತಾಳೆ, ಆಯಿತು, ಇವತ್ತು ನಾನು ರಜೆ ತಗೊಳ್ತೀನಿ ಅಂತ. ಆವಾಗ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ, ನಿನಗೆ ರಜೆ ತಗೊಳ್ಳುವುದು ಏನವಶ್ಯಕತೆ ಇಲ್ಲ, ನೀನು ಸ್ಕೂಲ್ಗೆ ಹೋಗು, ನಾನಿದ್ದೀನಲ್ಲ ಮನೆಯಲ್ಲಿ ಅಂತ ಹೇಳುತ್ತಾಳೆ. ಇಲ್ಲ ಅತ್ತೆ, ಇವತ್ತು ನಾನು ರಜೆ ತಗೊಳ್ತೀನಿ ಅಂತ ಸುಮಾ ಹೇಳಿ ಅವಳು ನಾಷ್ಟ ಮಾಡಲು ಕೂರುತ್ತಾಳೆ. ಅತ್ತಿಗೆ, ಇವಾಗ ತಿಂಡಿ ತಿನ್ನಕ್ಕೆ ಕುಳಿತುಕೊಂಡ್ರ? ತಿಂಡಿ ಆಮೇಲೆ ತಿನ್ನಿ, ಪೂರಿ ಆಲೂ ಪಲ್ಯ ಮಾಡಿಕೊಂಡು ಬನ್ನಿ ಅಂತ ಹೇಳುತ್ತಾಳೆ. ಸುಮಾ ಎದ್ದು ಹೋಗುವಾಗ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಕೂತು ಮೊದಲು ತಿಂಡಿ ತಿನ್ನು. ಮತ್ತೆ ಖುಷಿ, ನೀನು ಇದನ್ನೇ ತಿನ್ನು, ಪೂರಿ ಮಧ್ಯಾಹ್ನದ ಊಟಕ್ಕೆ ಮಾಡೋಣ ಅಂತ ಹೇಳುತ್ತಾಳೆ. ಅಮ್ಮನ ಮುಂದೆ ಖುಷಿ ಏನು ಹೇಳುವುದಿಲ್ಲ, ಸುಮ್ಮನಾಗುತ್ತಾಳೆ. ಇವತ್ತು ದಿನವಿಡೀ ಖುಷಿ ಅವಳ ಗಂಡನ ಮನೆಗೆ ಹೋಗುವವರೆಗೆ ಸುಮಾಗೆ ಅತ್ತಿಗೆ ಅದು ಮಾಡು ಇದು ಮಾಡು ಅಂತ ಹೇಳುತ್ತಾನೇ ಇದ್ದಳು. ಇವತ್ತು ಸುಮಾ ನಾದಿನಿಯ ಸೇವೆ ಮಾಡಿ ತುಂಬ ದಣಿದಿದ್ದಳು. ಖುಷಿಯ ಗಂಡನ ಮನೆ ಅದೇ ಸಿಟಿಯಲ್ಲಿ ಇದ್ದುದರಿಂದ ಆವಾಗ ಆವಾಗ ತವರು ಮನೆಗೆ ಬರುತ್ತಾನೇ ಇರುತ್ತಿದ್ದಳು. ಈ ಕಡೆ ಮಹಾದೇವಿಯ ಮಗ ಮತ್ತು ಸೊಸೆ ಇಬ್ಬರು ಕೆಲಸ ಮಾಡಿ ಅದೇ ಸಿಟಿಯಲ್ಲಿ ಇನ್ನೊಂದು ಮನೆ ಖರೀದಿಸಿದರು. ಇಬ್ಬರು ಕೆಲಸ ಮಾಡುವುದರಿಂದ ಅವರ ಮನೆಯಲ್ಲಿ ಯಾವುದೇ ರೀತಿಯ ಕಡಿಮೆ ಇರಲಿಲ್ಲ. ಅವರು ದಿನದಿಂದ ದಿನಕ್ಕೆ ಶ್ರೀಮಂತರಾಗುತ್ತಿದ್ದರು. ಮಗ ಸೊಸೆ ಬೆಳೆಯುತ್ತಿರುವುದನ್ನು ನೋಡಿ ಅವಳ ತಾಯಿಗೆ ತುಂಬ ಸಂತೋಷವಾಗುತ್ತಿತ್ತು. ಆದರೆ ಇದೆಲ್ಲ ನೋಡಿ ಖುಷಿಗೆ ಒಂಚೂರು ಸಂತೋಷವಾಗುವುದಿಲ್ಲ.
ಆವಾಗ ಆವಾಗ ತವರು ಮನೆಗೆ ಬಂದು ಸುಮಗೆ ಹೇಳುತ್ತಿದ್ದಳು, ಅತ್ತಿಗೆ ಇವತ್ತು ನೀವು ಜಾಬ್ಗೆ ಹೋಗಬೇಡಿ ಅಂತ. ಹೀಗೆ ಒಂದು ದಿನ ಅತ್ತಿಗೆಗೆ ಜಾಬ್ಗೆ ಹೋಗಬೇಡ ಅಂತ ಹೇಳಿ ಹಠ ಮಾಡಿ ಕೂತಿದ್ದಳು. ಆದರೆ ಆವತ್ತು ಸುಮಾ ರಜೆ ತೆಗೆದುಕೊಳ್ಳುವ ಹಾಗಿರಲಿಲ್ಲ. ಏಕೆಂದರೆ ಮಕ್ಕಳ ಎಕ್ಸಾಮ್ಸ್ ನಡೆಯುತ್ತಿದ್ದವು. ಸುಮಾ ಹೇಳುತ್ತಾಳೆ, ಖುಷಿ, ನೀನು ಮೇಲೆ ಮೇಲೆ ಮನೆಗೆ ಬಂದಾಗೊಮ್ಮೆ ನನಗೆ ರಜೆ ಕೊಡುವುದಿಲ್ಲ ಅಂತ ಹೇಳುತ್ತಾಳೆ. ಅಂದರೆ ನಾನು ಮನೆಗೆ ಬರುವುದು ನಿಮಗೆ ಇಷ್ಟ ಇಲ್ವಾ? ನಾನು ನನ್ನ ಮನೆಗೆ ಬರುತ್ತಿದ್ದೇನೆ ಅಂತ ಖುಷಿ ಹೇಳುತ್ತಾಳೆ. ಆವಾಗ ಅವಳ ಅಮ್ಮ ಹೇಳುತ್ತಾಳೆ, ಇದು ನಿನ್ನ ಮನೆ ಇದ್ದರೆ ನಿನ್ನ ಮನೆಯಲ್ಲಿ ನಿನಗೆ ಏನು ಬೇಕು ಅದನ್ನು ಮಾಡಿಕೊಂಡು ತಿನ್ನು. ಮತ್ತೆ ನೀನು ಅತ್ತಿಗೆಗೆ ಜಾಬ್ಗೆ ಹೋಗಬೇಡ ಅಂತ ಏಕೆ ಹೇಳ್ತಾ ಇದೀಯಾ? ಅವಳೇಕೆ ನಿನಗೆ ಮಾಡಿಕೊಡಬೇಕು? ನನಗೆ ಹೇಳು, ನಾನು ಮಾಡಿಕೊಡುತ್ತೇನೆ. ನಿನಗೆ ಈಗ ಅಮ್ಮನ ಕೈ ಊಟ ಹಿಡಿಸುತ್ತಿಲ್ವಾ ಅಂತ ಕೇಳುತ್ತಾಳೆ. ಹಾಗೇನಿಲ್ಲ ಅಮ್ಮ, ಆದರೆ ಅವರು ಈ ಮನೆಯ ಸೊಸೆ, ಅವರು ನಮ್ಮ ಮಾತು ಕೇಳಬೇಕು ಅಂತ ಖುಷಿ ಹೇಳುತ್ತಾಳೆ. ಹಾಗಾದರೆ ನಿನ್ನ ಗಂಡನಿಗೆ ತಿಂಗಳಿಗೆ ನಮಗೆ 30,000 ರೂಪಾಯಿ ಕೊಡೋಕ್ಕೆ ಹೇಳು ಅಂತ ಅವಳ ಅಮ್ಮ ಹೇಳುತ್ತಾಳೆ. ಅವರು ಯಾಕೆ ನಿಮಗೆ ಹಣ ಕೊಡಬೇಕು ಅಂತ ಖುಷಿ ಕೇಳುತ್ತಾಳೆ. ನೀನು ಮನೆಗೆ ಬಂದಾಗ ಒಂದ್ಸಲಿ ಹೇಳ್ತೀಯ ಅತ್ತಿಗೆ ಇವತ್ತು ರಜೆ ತಗೊಳ್ಳಿ ಅಂತ. ಅವಳು ಹೀಗೆ ರಜೆ ತಗೊಳ್ತಾ ಹೋದರೆ ಒಂದು ದಿನ ಅವಳ ಜಾಬ್ ಕೂಡ ಹೋಗಿಬಿಡುತ್ತೆ. ಅವಳ ಜಾಬ್ ಹೋದರೆ ಅವಳ ತಿಂಗಳ ಸಂಬಳ ಯಾರಿಂದ ತಗೊಳ್ಬೇಕು? ಅದಕ್ಕೆ ಹೇಳ್ತಾ ಇದ್ದೀನಿ, ಅವಳ ತಿಂಗಳ ಸಂಬಳ ಕೊಡು, ಅವಳು ಜಾಬ್ ಬಿಟ್ಟು ಮನೆಯಲ್ಲಿಯೇ ಇರುತ್ತಾಳೆ ನಿನ್ನ ಸಲುವಾಗಿ ಅಂತ ಅವಳ ಅಮ್ಮ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಸುಮಾ ತುಂಬ ಸಂತೋಷವಾಗುತ್ತಾಳೆ. ಆವಾಗ ಖುಷಿಗೆ ತಿಳಿಯುತ್ತೆ, ಅಮ್ಮ ನನ್ನ ಪರವಾಗಿ ಇಲ್ಲ, ಸೊಸೆಯ ವಿರುದ್ಧವಾಗಿ ಅವರು ನನ್ನ ಮಾತು ಯಾವತ್ತೂ ಕೇಳುವುದಿಲ್ಲ ಅಂತ ತಿಳಿದುಕೊಂಡು ಸುಮ್ಮನಾಗುತ್ತಾಳೆ. ಖುಷಿ ಈಗ ತವರು ಮನೆಗೆ ಮೊದಲಿನ ಹಾಗೆ ಬರುತ್ತಿರಲಿಲ್ಲ. ಮತ್ತೆ ಬಂದರೂ ಸುಮಗೆ ಏನೂ ಹೇಳುತ್ತಿರಲಿಲ್ಲ. ಅಮ್ಮನ ಜೊತೆ ಸಂತೋಷವಾಗಿ ಇದ್ದುಕೊಂಡು ಹೋಗುತ್ತಿದ್ದಳು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.